ಉದ್ಘಾಟನೆಯನ್ನ ಮಾಡಿ ನಿರ್ಗಮಿಸಿರುವಂತಹ ಸನ್ಮಾನ್ಯ ಬೀಳಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತಹ ಜೆ.ಡಿ. ಪಾಟೀಲ್ ಅವರಲ್ಲಿ ಹಾಗೂ ಈ ಕರ್ನಾಟಕ ಬೀದಿ ಬದಿ ವ್ಯಾಪಾರ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಡಾಕ್ಟರ್ ಸಿ ರಂಗಸ್ವಾಮಿ ಅವರಲ್ಲಿ, ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಲ್ಲಿ, ಈ ಒಂದು ಒಕ್ಕೂಟದ ಎಲ್ಲ ಸದಸ್ಯರಲ್ಲಿ ಹಾಗೂ ಈ ಬೀದಿ ಬದಿ ವ್ಯಾಪಾರ ಸಂಘದ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಶರಣು ಶರಣಾರ್ಥಿಗಳು. ಇವ 5 ನಿಮಿಷದಾಗ ಮುಗಿಸ್ಬಿಡ್ತಾನೆ, ಬಹಳ ಗಡಬಡ ಮಾಡಬೇಡ. ಯಾಕಂದ್ರೆ ಕೇವಲ ಕಾರ್ಯಕ್ರಮವನ್ನು ಮಾಡೋದಂದ್ರೆ ನಿಮ್ಮ ಕುಂದುಕೊರತೆಗಳನ್ನು ತಿಳಿಸೋದಷ್ಟ ಆಗಬಾರ್ದು.
ಅವ್ರು ಮಾತಾಡ್ಕೋತ ಕುಂದಿರ್ತಾರೆ.
ಕಾರ್ಯಕ್ರಮ ಅಂದ್ರೆ ಅದಕ್ಕೊಂದು ಶಿಸ್ತು ಇರ್ತದೆ ಮೊದಲಿಗೆ. ಯಾಕಂದ್ರ ಶಾಲೆ ಒಳಗೆ ನೀವು ಸಣ್ಣವರಿದ್ದಾಗ ನಿಮ್ಮನ್ನ ನೇರವಾಗಿ ಶಾಲೆ ಕಲೀಲಿಕ್ಕೆ ಪಾಠ ಓದ್ಲಿಕ್ಕೆ ಹಚ್ಚಂಗಿಲ್ಲ, ಹಚ್ತಾರನ್ರಿ?
ಅಜ್ಜಾರ ಆಶೀರ್ವಾದ ಒಂದಾರ ಇನ್ನು ಅವ್ರು ಮಾತಾಡುವಂಗೆ ಕಾಣ್ತಾರ. ಅವ್ರು ಕಂಟಿನ್ಯೂ ಮಾಡ್ಕೊಳ್ಳ ಸರ್ ನಿಮ್ಮ
ಸಣ್ಣ ವಯಸ್ಸಿನಾಗ ನೀವು ಮಕ್ಕಳಿದ್ದಾಗ ನಿಮಗ ಮೊದಲು ಶಿಸ್ತಿನ ಪಾಠವನ್ನು ಮಾಡ್ತಾರ.
ಬೇಡ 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 ಪ್ಲೀಸ್.
ಹೆಂಗ ನಿಲ್ಲಬೇಕು, ಹೆಂಗ ಕೂಡ್ಬೇಕು, ಯಾವ ಯಾವ ಒಂದು ಕಾರ್ಯಕ್ರಮದೊಳಗ ಹೆಂಗ ನೀವು ಭಾಗವಹಿಸಬೇಕು, ಹೆಂಗ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಬೇಕು ಅಂತೇಳಿ.
ಇಲ್ಲ ಸರ್, ಕಂಟ್ರಾಕ್ಟ್ ಮಾಡ್ತಾರ ಅಂತ ಹೇಳಿ ಸರ್, ನಾನು ಅದಕ್ಕೆ ನಿಮಗೆ ಬಾ ಅಂದಿನಿ ಸರ್.
ಹಂಗಾಗಿ ಕಾರ್ಯಕ್ರಮದ ಶಿಸ್ತು ಇರ್ತದ.
ಮತ್ತೆ
ಅದಕ್ಕ ಇನ್ನೊಂದು ಅರ್ಧ ಗಂಟೆ ಅಷ್ಟರೊಳಗೆ ಕಾರ್ಯಕ್ರಮ ಮುಗಿತದ.
ನಾ ಬರ್ತೀನಿ, ಬ್ಯಾಡ, ದಯಮಾಡಿ ಬೇಡ.
ಸ್ವಲ್ಪ ಶಾಂತತೆಯಿಂದ ನೀವೆಲ್ಲರೂ ಕಾಪಾಡ್ಕೊಳ್ಬೇಕಂತಕ್ಕಂಥದ್ದನ್ನ ತಿಳಿಸ್ತೇನೆ.
ನನಗೆ ಫೀಲ್ಡ್ ಅದಾವ್ರಿ, ಇಲ್ಲ ಅಂದ್ರೆ ಅರ್ಧ ಹಾಕಿ ಬಂದ್ರೆ ನಂಗೆ
ನೋಡ್ರಿ, ಇವತ್ತು ಹೆಂಗಾಗ್ಬಿಟ್ಟದ ಅಂದ್ರೆ ಜಗತ್ತು
ಅವ್ರ ತಲೆಗೆ ಹೋಗೋಣ ಏನ್ರ ಮಾಡಿ ಬರ್ಬೇಕು ಸರ್.
ಕೇವಲ ಹಣವನ್ನ ಗಳಿಸ್ಲಿಕ್ಕೆ ನಾವೆಲ್ಲರೂ ನಿಂತೀವಿ.
ಎಲ್ಲದಕ್ಕಿಂತ ಹೆಚ್ಚಿಂದ ಐತಿ ನಮ್ಗೆ.
ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗಿದ್ದಂದ್ರೆ ಇಂಥದ್ದು.
ನಮ್ಮ ಗೌಡ್ರ ಮ್ಯಾಗ ಆತ್ಮೀಯತೆ ಐತಿ, ಅವ್ರು ಕರೆದಾರ ಬಂದಿವಿ.
ಹಣವನ್ನ ಗಳಿಸ್ಲಿಕ್ಕೆ ಎಲ್ಲರೂ ನಿಂತೀವಿ, ನೀವಂತಲ್ಲ ನಾವಂತಲ್ಲ, ಇಲ್ಲಿ ಕೂತಾರಲ್ಲ ರಾಜ್ಯಾಧ್ಯಕ್ಷರು ಅವರಲ್ಲ, ಎಲ್ಲರೂ ಹಣದ ಕಡೆ ಮಹತ್ವವನ್ನ ಕೊಡ್ತಕ್ಕಂತಹ ವ್ಯಕ್ತಿಗಳಾಗಿವಿ ನಾವು ಇವತ್ತು.
ಕ್ಲಾಸ್ ಬಿಟ್ಟು ಬಂದಾರ ಹೇಳ್ರಿ ಅವ್ರು.
ಆದ್ರೆ ಏನು ಬದಲಾವಣೆಗಳನ್ನ ಇಂತಹ ಒಕ್ಕೂಟಗಳ ಮೂಲಕವಾಗಿ ಕಾಣಬೇಕು, ತಿಳ್ಕೊಳ್ಬೇಕು ಅಂದ್ರೆ ಹಣದ ಹೊರತಾಗಿ ಒಂದು ಮಾನವೀಯತೆ ಅಂತಕ್ಕಂಥದ್ದು ಜಗತ್ತಿನೊಳಗ ಬಹಳ ಶಕ್ತಿಶಾಲಿಯಾಗಿರುವಂತಹ ಆಯುಧ. ಯಾಕಂದ್ರ ಈಗ ನಿಮ್ಮ ಶರೀರ ಗಟ್ಟಿದ, ನಿಮ್ಮ ಹತ್ರ ಶಕ್ತಿ ಐತಿ, ನೀವೇನ್ ಮಾಡ್ತೀರಿ, ಈಗ ದುಡಿದು ತಿನ್ನುವಂತಹ ವ್ಯವಸ್ಥೆ ಒಳಗೆ ಇರ್ತೀರಿ ತಾವೆಲ್ಲ.
ಸರ ಸರ ನೀವು ಹೋಗೋದು ತಪ್ಪಾಗತ್ತೆ. ಇಷ್ಟೆಲ್ಲ ಪ್ರೀತಿ ಎಲ್ಲ ಮಮಕಾರ ಎಲ್ಲ ಇದು ಮಾಡತ್ತಾರ ಅಂದ್ರ ನಿಮಗ ಒಂದ್ 2 ನಿಮಿಷ
ಆದ್ರೆ ಮನುಷ್ಯನ ಶರೀರ ಅಂತಕ್ಕಂಥದ್ದು, ಶಕ್ತಿ ಅಂತಕ್ಕಂಥದ್ದು ಸ್ವಲ್ಪ ಕುಂದ್ಕೊಂತ ಹೋದಂಗ ಹೋದಂಗ
150 ಮಕ್ಳು ಅದಾವ. ಅರ್ಧ ಹಾಕಿದ್ನಿ ಅಂದ್ರೆ
ಅಲ್ಲಿ ಅಜ್ಜಾರ ಇದು ಮುಗಿದ ನಂತರ ಮಾತಾಡ್ತಾರ.
ಏನಾಗ್ತದ ಅಂದ್ರ ನಮ್ಮಲ್ಲಿ ಇರ್ತಕ್ಕಂತಹ ಉದ್ಯೋಗ ಅಂತಕ್ಕಂಥದ್ದು ನಮ್ಮಿಂದ ದೂರ ಸರಿಲಿಕ್ಕೆ ಪ್ರಾರಂಭ ಆಗ್ತದೆ. ಅವಾಗ ನೆರವಾಗುವಂತಹ ಒಂದು ವ್ಯವಸ್ಥೆ ಈ ಒಕ್ಕೂಟ ಅಂತಕ್ಕಂಥದ್ದು. ಯಾಕಂದ್ರ ಕೇವಲ ಅವರ ಒಂದು ಉದ್ಯೋಗದ ಹೊರತಾಗಿ ಅವರ ಒಂದು ಮುಪ್ಪಾವಸ್ಥೆಯಲ್ಲಿ ಯಾರು ಮುಪ್ಪಾವಸ್ಥೆಯಲ್ಲಿ ಹೊಂದಿರ್ತಾರ, ಯಾರು ಕೈಕಾಲನ್ನ ಕಳ್ಕೊಂಡಿರ್ತಾರ, ಯಾರು ಮನೆಯೊಳಗಿರ್ತಕ್ಕಂಥ ಮುಖ್ಯಸ್ಥರನ್ನ ಕಳ್ಕೊಂಡಿರ್ತಾರ, ಅಂತಹ ನಿರ್ಗತಿಕರಿಗೆ ಸರ್ಕಾರದಿಂದ ಸಹಾಯವನ್ನ ಕೊಡ್ತಕ್ಕಂತಹ ಒಂದು ಮಧ್ಯಸ್ಥಿಕೆಯಾಗಿ ಈ ಒಂದು ಸಂಘಟನೆ ಅಂತಕ್ಕಂಥದ್ದು ಕೆಲಸ ಮಾಡ್ತದ. ಈಗ ನೋಡ್ರಿ, ಒಂದು ಊರಿನಿಂದ ಒಂದು ಊರಿನ ಮಧ್ಯೆ ಒಂದು ನದಿ ಇತ್ತಂತೇಳಿ, ಆ ನದಿ ಆ ಊರಿನಿಂದ ಊರಿಗೆ ಸಂಪರ್ಕ ಕೊಡ್ಬೇಕಂದ್ರ ಅದಕ್ಕೆ ಏನು ಮುಖ್ಯ ಆಗ್ತೈತ್ರಿ? ಆ ಸೇತುವೆ ಮುಖ್ಯ ಆಗ್ತೈತಿ. ಹಂಗ ಸರ್ಕಾರ ಮತ್ತು ನಿಮ್ಮನ್ನ ಮಧ್ಯೆ ಒಂದು ಸೇತುವೆಯಾಗಿ ಕೆಲಸ ಮಾಡ್ತಕ್ಕಂತಹ ಕೆಲಸ ಈ ಒಂದು ಒಕ್ಕೂಟ ಮಾಡ್ತದ. ಅದಕ್ಕ ತಾವು ಏನ್ ಮಾಡ್ಬೇಕಂದ್ರೆ, ನಿಮ್ಗೆ ಯಾವ್ದು ಗೊತ್ತಿಲ್ಲಲ್ಲ, ಗೊತ್ತಿರ್ಲಾರ್ದನ್ನ ಗೊತ್ತಿರುವವರ ಹತ್ರ ಕೇಳ್ಕುವಂತದ್. ಯಾಕಂದ್ರ ಹೇಳಿದ್ರು ರಂಗಸ್ವಾಮಿಯವರು, ಸರ್ಕಾರದಿಂದ ಇವತ್ತಿನ ದಿನಮಾನದಲ್ಲಿ ಸಾಕಷ್ಟು ಸೌಲಭ್ಯಗಳದಾವ ನಿಮಗ. ನೀವು ಜೀವನ ಪರ್ಯಂತ ಸಹಿತವಾಗಿ ಆ ಸೌಲಭ್ಯದೊಳಗ ನೀವು ಜೀವನವನ್ನ ಕಳೆಯುವಂತಹ ಸೌಲಭ್ಯಗಳದಾವ. ಆದ್ರ ಇವತ್ತು ಏನಾಗಕತ್ತಾರಂದ್ರ ನಾವು ಮುಂದೆ ಬರಾಕ ತಯಾರಿಲ್ಲ ಯಾರು. ನಾವು ಸುಮ್ಮನೆ ನಮ್ಮ ವ್ಯಾಪಾರ ಆತು, ನಮ್ಮ ಮನೆ ಆತು, ನಮ್ಮ ಮಠ ಆತು ಅಂತ ಹೇಳಿ ಸುಮ್ಮನೆ ಕೂಡಾಕತ್ತೀವಿ. ಆದ್ರೆ ನಾವು ಸ್ವಲ್ಪ ಧೈರ್ಯವನ್ನ ತೆಗೆದುಕೊಂಡು ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನ ತೆಗೆದುಕೊಳ್ಳಿಕ್ಕೆ ನಾವೆಲ್ಲರೂ ಒಂದು ಅಣಿ ಆದ್ರೆ ಬಹುಶಃ ಅವೆಲ್ಲ ಅನುದಾನಗಳು ಸಿಗ್ತಾವ. ಯಾಕಂದ್ರೆ ನೋಡ್ರಿ, ನೀವಲ್ಲದೆ ನಿಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಮಕ್ಕಳಿಗೆ ಸಹಿತವಾಗಿ ಅವರ ಎಜುಕೇಶನ್ ಪರ್ಪಸ್ ಆಗಿ, ಅವರ ಉದ್ಯೋಗದ ಪರ್ಪಸ್ ಆಗಿ ಸಾಕಷ್ಟು ಅನುದಾನಗಳದಾವ ಸರ್ಕಾರದೊಳಗೆ. ಅಂತಹ ಒಂದು ಅನುದಾನಗಳನ್ನ ತಾವೆಲ್ಲರೂ ಪಡ್ಕೋಬೇಕು. ಮತ್ತು ಹೇಳಿದ್ರು ಸನ್ಮಾನ್ಯ ಶಾಸಕರು ಒಂದು ಆರೋಗ್ಯದ ಕುರಿತಾಗಿರುವಂತಹದ್ದನ್ನು ಬಹಳ ಅದ್ಭುತವಾಗಿ ಹೇಳಿದ್ರು. ಇವತ್ತು ದಿನಮಾನಗಳೊಳಗೆ ಹೆಂಗಾಗ್ಬಿಟ್ಟದ ಅಂದ್ರ, ಏನ ನಾವು ಬಿತ್ತೀವಲ್ಲ, ಆ ಬಿತ್ತುವ ಬೆಳೆಯಿಂದ ಹಿಡ್ಕೊಂಡ ನಮ್ಮ ಶರೀರದೊಳಗ ಹೋಗು ಮಠ ನಾವು ವಿಷವನ್ನು ಬೆರ್ಸಾಕತ್ತೀವಿ, ಅನಿವಾರ್ಯ ಆಗಿಬಿಟ್ಟದ. ನೋಡ್ರಿ, ಬಿತ್ತುವಾಗ ರೈತ ಏನಾಗ್ಬಿಟ್ಟನಪ್ಪ ಅಂದ್ರ ಆ ಒಂದು ಬೀಜಕ್ಕ ಕೆಮಿಕಲ್ ಅನ್ನು ಬಳಸುವಂತಹ ವ್ಯವಸ್ಥೆ ಒಳಗ ಕಾಣಕತ್ತೀವಿ. ಮುಂದ ಅದು ಮೊಳಕೆ ಹೊಡೆದ ಮ್ಯಾಗ ಅದಕ್ಕೆ 108 ಎಣ್ಣೆಗಳನ್ನ, ವಿಷಭರಿತ ಪದಾರ್ಥಗಳನ್ನ ಹೊಡೆದ ಇವತ್ತು ನೋಡ್ರಿ, ಮೊದಲಿನ ದಿನಮಾನದೊಳಗ ಒಂದು ಹಣ್ಣನ್ನ ತಂದ ಮನಿ ಒಳಗಿಟ್ರ ಆ ಮನಿ ಪೂರ ನಾರ್ತಿತ್ತ, ಅಷ್ಟು ಒಂದು ವಾಸನೆ ಇತ್ತ. ಇವತ್ತು ನೋಡ್ತೀವಿ ನಾವೆಲ್ಲ, ನೀವೆಲ್ಲ ಇಲ್ಲಿ ಹಣ್ಣು ವ್ಯಾಪಾರಸ್ಥರು ಬಂದಿರಿ. ಯಾಕೆ ಆಗಾಕತ್ತಾರಂದ್ರ ಆ ಹಣ್ಣನ್ನ ಬೆಳೆಯುವಂತಹ ರೈತ ಕೂಡ ತಪ್ಪು ಮಾಡಾಕತ್ತಾನ, ಅದನ್ನ ಮಾರುವಂತಹ ನಾವುಗಳು ನೀವುಗಳು ಕೂಡ ತಪ್ಪು ಮಾಡಾಕತ್ತೀವಿ. ಯಾಕಂದ್ರ ಅದನ್ನ ಮಾಗಿಸ್ಲಿಕ್ಕೆ ಒಂದು ಕೆಮಿಕಲ್ ಅನ್ನ ಬಳಸುವಂತಹ ಎಲ್ಲಾ ವ್ಯವಸ್ಥೆ ಆಗಾಕತ್ತದ. ಅದಕ್ಕೆ ದಯವಿಟ್ಟು ಹೇಳೋದು ಅನಿವಾರ್ಯ ಅದು, ಅದೇನ ತಪ್ಪಂತ ನಾನು ಹೇಳಾಕತ್ತಿಲ್ಲ. ಆದ್ರೆ ಅದ್ರೊಳಗ ನೀವು ಸ್ವಲ್ಪ ಒಂದಿಷ್ಟು ಮಾನವೀಯತೆ ಮೌಲ್ಯಗಳನ್ನು ಒಳಬೇಕು. ಯಾಕಂದ್ರ ಮೊನ್ನೆ ಪೇಪರ್ದಾಗ ಬಂದಿತ್ತು, ಬೀದಿ ಬದಿ ವ್ಯಾಪಾರಸ್ಥ ಮಾವಿನ ಹಣ್ಣು ಮಾರ್ತಿದ್ದಂತವ. ಮಾವಿನ ಹಣ್ಣು ಮಾರುವಂತಹ ವ್ಯಾಪಾರಸ್ಥ ಏನಾತಪ್ಪ ಅಂದ್ರೆ ಸಾಕಷ್ಟು ಗಳಿಸಿದ, ಅದ್ರೊಳಗ ಲಾಭ ತಗೊಂಡ ಎಲ್ಲ ಮಾಡಿದ, ಮಗನನ್ನ ದೊಡ್ಡ ಶಾಲೆಗೆ ಕಳಿಸಿದ. ಆದ್ರೆ ದಿನದಿಂದ ದಿನಕ್ಕ ಆ ಮಗನ ಆರೋಗ್ಯ ಅಂತಕ್ಕಂಥದ್ದು ಹದಗೆಡ್ತಾ ಬರಾಕತ್ತ. ದಿನದಿಂದ ದಿನಕ್ಕ ಮಗನ ಆರೋಗ್ಯ ಹದಗೆಡ್ತಾ ಬಂದಾಗ ಒಬ್ಬ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ತೋರ್ಸಿದಂತ ಅವನ್ಗ. ತೋರ್ಸಿದಾಗ ಡಾಕ್ಟರ್ ಹೇಳ್ದ, ನೋಡ್ರಿ ನಿಮ್ಮ ಮಗನಿಗ ಬ್ಲಡ್ ಕ್ಯಾನ್ಸರ್ ಬಂದದ ಅಂತ.
ಬ್ಲಡ್ ಕ್ಯಾನ್ಸರ್ ಬಂದದ ನಿಮ್ಮ ಮಗಂದಾಗ ತಂದಿಗೆ ಮತ್ತ ತಾಯಿಗೆ ಎಷ್ಟು ಕೆಟ್ಟ ಅನಿಸ್ಬಾರ್ದು. ಅಲ್ಲ, ನನ್ನ ಮಗಗೆ ಏನೋ ತೊಂದರೆ ಆಗ್ಬಾರ್ದು ಅಂತ ಸಾಕಷ್ಟು ಸಂಪತ್ತು ಗಳಿಸಿಟ್ಟಿನಿ, ಎಲ್ಲಾ ಗಳಿಸಿಟ್ಟಿನಿ, ಆದ್ರೆ ಇಂಥ ರೋಗ ವಕ್ರಿಸ್ಕೊಂತಲ್ಲ, ನನ್ನ ಜೀವನ ಏನ್ ಇಷ್ಟೆಲ್ಲ ಮಾಡಿದ್ದಕ್ಕೂ ಏನಾಯ್ತು ಅಂದಂತವ. ಅಂದಾಗ ಆ ಡಾಕ್ಟರ್ಸ್ ಹೇಳಿದ್ರಂತ, ಎಲ್ಲಿಂದ ಬಂತು ಅಂತ ಹೇಳಿ ಸಂಶೋಧನೆ ಮಾಡಿದಾಗ, ನೀವೇನು ದಿನ ಮಾರ್ತಿದ್ರಲ್ಲ ಮಾವಿನ ಹಣ್ಣು, ಆ ಮಾವಿನ ಹಣ್ಣಿನೊಳಗ ಹಣ್ಣು ಮಾಡ್ಲಿಕ್ಕೆ ಒಂದಿಷ್ಟು ಕೆಮಿಕಲ್ ಬಳಸ್ತಿದ್ರಿ, ಸಂಶೋಧನೆ ಒಳಗ ಅದು ಗೊತ್ತಾಗ್ಯದ, ಆ ಕೆಮಿಕಲ್ ದಿಂದ ಈ ಒಂದು ರೋಗ ಬಂದದ, ಅದಕ್ಕ ಹಿಂಗಾಗ್ಯದ ನೋಡ್ರಿ ಅಂದಾಗ ದುಃಖ ಪಡಾಕತ್ತಂತವ. ನೋಡ್ರಿ, ನಾನು ಆ ಹಣ್ಣನ್ನು ಮಾಗಿಸಿ ಮತ್ತೊಬ್ಬರಿಗೆ ಕೊಡಾಗ ನನಗ ಅನಿಸಿರ್ಲಿಲ್ಲ, ಅದರ ಮಹತ್ವ ಏನು, ಅದರ ತಪ್ಪು ಏನಂತ ಅರಿವಾಗ್ಲಿಲ್ಲ. ಆದ್ರೆ ಇವತ್ತು ಅದರಿಂದ ನನ್ನ ಮಗನ ಬಲಿಯಾಗ್ಯಾನಂದ್ರ ಇದು ಯಾವತ್ತೂ ಕೂಡ ಇಂಥ ಕೆಲಸ ಮಾಡೋದಿಲ್ಲ. ನಾನು ನ್ಯಾಚುರಲ್ ಆಗಿರುವಂತಹ ಹಣ್ಣನ್ನ ನನ್ನ ಜೀವನ ಪರ್ಯಂತ ಕೊಡ್ತೀನಿ ಅಂತಂದಂತವ. ಹಂಗ ತಾಯಂದ್ರು ಎಲ್ಲರೂ ಸಾಕಷ್ಟು ಕೂತ್ಕೊಂಡಿರಿ ನೀವು. ಬಹುಶಃ ಒಂದಿಷ್ಟು ತ್ರಾಸ ಆಗ್ಬಹುದು ನಿಮಗ, ಯಾಕಂದ್ರ ಅದು ಮಾಗಿಸುವಂತದ್ದು ಕಾರ್ಯ ಏನದ, ಇದು ಪಟ್ನ ಆಗ್ತದ. ಸ್ವಲ್ಪ ನ್ಯಾಚುರಲ್ ಆಗಿ ಮಾಡುವಂತ ತ್ರಾಸ ಆಗ್ಬೇಕು, ಆದ್ರೂ ಆಗಲ್ಲಕ್ಕ. ಯಾಕಂದ್ರ ಉದ್ಯೋಗದೊಳಗ ಕೇವಲ ಲಾಭವನ್ನ ಬಯಸಬಾರದು. ಶಾಸಕರು ಹೇಳಿದ್ರಲ್ಲ, ಒಬ್ಬರ ಕಡೆ ಒಂದ್ ಎರಡು ಬಾಳೆಹಣ್ಣು ತಗೋತೀವಿ ನಾವು ಹೋಗಿ ಅಂತ ಹೇಳಿದ್ರು. ಯಾಕಂದ್ರ ಅವ್ರ ಮೇಲೆ ನಂಬಿಕೆ ಇರ್ತದ. ಈಗ ನೋಡಿ, ನಾವು ಮಾರ್ಕೆಟ್ಗೆ ಹೋಗ್ಬೇಕಾದ್ರ ಎಲ್ಲರ ಕಡೆನೂ ಎಲ್ಲಾರು ತಗೊಳಕ್ ಹೋಗೋದಿಲ್ಲ. ನಮಗ್ ಎಲ್ಲಿ ಖಾತ್ರಿ ಅನಸ್ತದ, ಎಲ್ಲಿ ನ್ಯಾಚುರಲ್ ಅನಸ್ತದ, ಯಾರು ಹಣ್ಣು ನ್ಯಾಚುರಲ್ ಆಗಿ ಇಟ್ಟಿರ್ತಾರ, ಯಾರು ಫ್ರೆಶ್ ಆಗಿ ಇಟ್ಟಿರ್ತಾರ, ಅಂತವ್ರ ಹತ್ರ ನಾವು ಹೋಗ್ತೀವಿ. ಅದಕ್ಕ ಉದ್ಯೋಗದೊಳಗ ಕೇವಲ ಲಾಭವನ್ನ ಬಯಸ್ತಾನೆ, ಮಾನವೀಯ ಮೌಲ್ಯಗಳನ್ನ ಮತ್ತ ನಮ್ಮ ಹತ್ರ ಬರ್ತಾರಂದ್ರ ನಮ್ಮ ಮನೆಯವ್ರು ಇದ್ದಂಗ ಅವ್ರು, ನಮ್ಮ ಕುಟುಂಬದವ್ರು ಇದ್ದಂಗ, ಅವರ ಆರೋಗ್ಯದ ಮೇಲೆ ಕೂಡ ಒಂದು ಪರಿಣಾಮ ಬೀರದಾಗಿರುವಂತಹ ವ್ಯವಸ್ಥೆಯನ್ನ ಇಟ್ಕೊಂಡು ನಾವೆಲ್ಲ ಮಾಡಬೇಕು. ಮತ್ತೆ ನೋಡ್ರಿ, ಇವತ್ ಏನಾಗ್ಬಿಟ್ಟದ ಅಂದ್ರ, ಯಾವ್ದನ್ನ ಬೀದಿ ಬದಿ ಒಳಗಿಟ್ಟು ಮಾರಬೇಕು ಅದನ್ನ ಗ್ಲಾಸ್ನಾಗ ಇಟ್ಟು ಮಾರಕತ್ತೀವಿ, ಯಾವ್ದು ಗ್ಲಾಸ್ನಾಗ ಇಟ್ಟು ಮಾರ್ಬೇಕು ಅದನ್ನ ಬೀದಿ ಬದಿ ಒಳಗಿಟ್ಟು ಮಾರಕತ್ತೀವಿ. ಗೊತ್ತಾಯ್ತಲ್ರಿ? ಇವತ್ ನೋಡ್ರಿ, ಬೇಕಾರ ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಹೋದ್ರೆ ನಾವು ಕಾಲಿಗೆ ಮಾಡುವಂತ ಚಪ್ಪಲ್ಗಳನ್ನ ಗ್ಲಾಸ್ನಾಗ ಇಟ್ಟು ಮಾರ್ತಾರ ದೊಡ್ಡ ದೊಡ್ಡ ಶೋರೂಮ್ ಒಳಗೆ ಹೋದ್ರೆ. ಆದ್ರೆ ಹೊಟ್ಟಿಗೆ ತಿನ್ನುವಂತಹ ತರಕಾರಿಗಳನ್ನ ನಾವು ಬೀದಿ ಒಳಗಿಟ್ಟು ಮಾರುವಂತಹ ಪರಿಸ್ಥಿತಿ ಐತಿ. ಅದಕ್ಕ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಊರು ಅಂತಕ್ಕಂಥದ್ದು ತಿಳುವಳಿಕೆ ಹೊಂದಬೇಕಂದ್ರ ಒಂದು ವಿಶೇಷವಾಗಿರುವಂತಹ ಅಂಗಡಿ ಮುಂಗಟ್ಟುಗಳನ್ನ, ಒಂದು ತರಕಾರಿ ಮಳಿಗೆಗಳನ್ನ ನಿರ್ಮಾಣ ಮಾಡಿ ಶುಚಿಯಾಗಿರುವಂತಹ ಒಂದು ತರಕಾರಿಗಳನ್ನ ಕೊಡ್ತಕ್ಕಂತಹ ಕೆಲಸವನ್ನ ಸರ್ಕಾರ ಮಾಡಬೇಕಾಗ್ಯದ, ಜನಪ್ರತಿನಿಧಿಗಳು ಮಾಡಬೇಕಾಗ್ಯದ. ಅಂತಹ ಒಂದು ಕೆಲಸವನ್ನ ಮಾಡ್ಲಿ. ಮತ್ತು ಈ ಒಂದು ಕರ್ನಾಟಕ ಬೀದಿ ಬದಿ ವ್ಯಾಪಾರಸ್ಥ ಸಂಘದ ಏನು ಪದಾಧಿಕಾರಿಗಳಿದ್ದೀರಿ, ಅಧ್ಯಕ್ಷರಿದ್ದೀರಿ, ತಾವೆಲ್ಲರೂ ಕೂಡ ಈ ಒಂದು ವರ್ಗವನ್ನ ಮುನ್ನಡೆಸಿಕೊಂಡು ಹೋಗಿ ಅವರ ಕುಂದುಕೊರತೆಗಳನ್ನ, ಸಮಸ್ಯೆಗಳನ್ನ ಪರಿಹರಿಸುವಂತಹ ಒಂದು ಕಾರ್ಯವನ್ನ ತಾವೆಲ್ಲರೂ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ, ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗೋದದ, ಅದಕ್ಕ ಒಂದಿಷ್ಟು ಮೊದಲೇ ಮಾತಾಡಿ ನಾನು ಹೋಗ್ಬೇಕಂತ ಹೇಳಿ ಮಾಡೀನಿ. ಅದಕ್ಕೆ ಇಲ್ಲಿ ಕೂತಂತಹ ಇನ್ನೂ ಗಣ್ಯ ವ್ಯಕ್ತಿಗಳು ಮಾತಾಡೋರದಾರ, ಅವ್ರು ಮಾತಾಡೋದನ್ನ ತಾವೆಲ್ಲ ಕೇಳ್ರಿ ಅಂತಕ್ಕಂಥದ್ದನ್ನ ಹೇಳ್ತಾ ನಾನು ಮಾತುಗಳು ಮುಗಿಸ್ತೇನೆ. ಶರಣಾರ್ಥಿಗಳು.